ಹಲೋ ಎಲ್ಲರಿಗೂ, ಇವತ್ತಿನ ವಿಡಿಯೋದಲ್ಲಿ Dasara twenty twenty four Mangaladevi temple, Mariamma ಟೆಂಪಲಲ್ಲಿ ನಾನು ಮತ್ತು ಶಾಪಿಂಗ್ vlog ಇಲ್ಲಿ ತಂದಿದ್ದೇನೆ. ಸೊ ನೀವು ನೋಡ್ಬೋದು ಎಷ್ಟು ಕೂಡ ಶಾಪ್ಸ್, ಲೈಟಿಂಗ್ ನೋಡ್ಬೋದು, ಡೆಕೋರೇಷನ್ ನೋಡ್ಬೋದು. ದಸರಾ ಬಂತಂದರೆ ಸಾಕು, ಎಲ್ಲ ಕಡೆ ಸಡಗರ ಸಂಭ್ರಮ. ಮೊದಲಿಗೆ ನಾವು ಮಾರಿಯಮ್ಮ ದೇವಸ್ಥಾನಕ್ಕೆ ಹೋಗಿದ್ವಿ. ಮಾರಿಯಮ್ಮ ಮತ್ತು ಮಂಗಳದೇವಿ ಸಹೋದರರಂತೆ. ಸೊ ನನಗೆ ಯಾರೋ ಹೇಳಿದರು ಅನ್ ಮಾರಿಯಮ್ಮ ದೇವಸ್ಥಾನಕ್ಕೆ ಮೊದಲಿಗೆ ಹೋಗಬೇಕು, ಯಾಕಂದರೆ ಅವರು ಅಕ್ಕ ಅಂತ. ಸೊ ಅದಕ್ಕೋಸ್ಕರ ನಾವು ಮಾರಿಯಮ್ಮ ದೇವಸ್ಥಾನಕ್ಕೆ ಹೋಗಿದ್ವಿ. ಅದಕ್ಕೆ ಎಂಟುನೂರ ವರ್ಷಗಳ ಹಿಂದೆಯ ಇತಿಹಾಸವಿದೆ. ಮಾರಿಗುಡಿ ಮತ್ತು ಮಂಗಳಾದೇವಿ ದೇವಸ್ಥಾನ ಒಂದು ಐದು ನಿಮಿಷ ವಾಕಿಂಗ್ ಡಿಸ್ಟೆನ್ಸಲ್ಲಿ ತುಂಬ ಹತ್ತಿರ ಇದೆ. ನಮ್ಮ ಮಂಗಳೂರಿನ ಪ್ರಧಾನ ದೇವತೆಯಾದ ಮಂಗಳಾಂಬೆ ರವರ ದೇವಸ್ಥಾನ, ಅದಕ್ಕೆ ನಾವು ಮಂಗಳೂರು ಎಂಬ ಹೆಸರು ಬಂದಿದೆ. ಈ ದೇವಸ್ಥಾನ ಒಂಬತ್ತನೇ ಶತಮಾನದ ರಾಜನಾದ ಕುಂದವರ್ಮನ ಕಾಲದಲ್ಲಿ ಪ್ರತಿಷ್ಠಾಪನೆಗೊಂಡಿತ್ತು. ಈ ಪುಣ್ಯಕ್ಷೇತ್ರ ಎಲ್ಲರ ಮನೆ ಮಾತಾಗಿದ್ದು, ಇಲ್ಲಿಗೆ ಬಂದ ಎಲ್ಲ ಭಕ್ತಾದಿಗಳನ್ನು ತಾಯಿ ಮಂಗಳಾಂಬೆ ಬರಿಗೈಲಿ ಹಿಂದೆ ಕಳಿಸುವುದಿಲ್ಲ. ವಿಕಾಸಿನ ಹಾಗೂ ಅಂಡಾಸುರರು ಭೂಲೋಕವನ್ನು ನಾಶ ಮಾಡಲು ಹೊರಟಾಗ ಮಾತೆ ಮಂಗಳಾಂಬೆ ಆ ರಾಕ್ಷಸರನ್ನು ಸಡೆಬಡಿದು ಪೃಥ್ವಿಯನ್ನು ರಕ್ಷಿಸಿದಳು. ಈ ಘಟನೆ ನಡೆದ ಸ್ಥಳದಲ್ಲಿ ಆ ಮಹಾತಾಯಿ ಸ್ಥಗಿತಗೊಂಡಳು. ಈಗಲೂ ಕೂಡ ಮಂಗಳಾದೇವಿ ಹಾಗೂ ಕದ್ರಿ ದೇವಸ್ಥಾನಕ್ಕೆ ಸಂಬಂಧವಿದೆ. ಕದ್ರಿ ದೇವಸ್ಥಾನದ ಜೋಗಿ ಪಂಥದವರು ಅಲ್ಲಿನ ಉತ್ಸವ ಪ್ರಾರಂಭಿಸುವ ಮುನ್ನ ಮಂಗಳಾದೇವಿಗೆ ಆಗಮಿಸಿ ದೇವಿಗೆ ಹೂವು, ರೇಷ್ಮೆ ವಸ್ತ್ರವನ್ನು ಕೊಡುತ್ತಾರೆ. ಈ ದೇವಸ್ಥಾನ ಹಂಪನಕಟ್ಟೆಯಿಂದ ಸುಮಾರು ಮೂರು ಕಿಲೋಮೀಟರ್ ದೂರದಲ್ಲಿದ್ದು, ಆಗಾಗ ಬಸ್ಸಿನ ಮತ್ತು ರಿಕ್ಷಾದ ಸೌಲಭ್ಯಗಳು ಇಲ್ಲಿ ಇದೆ. ನೋಡಿ, ದಸರಾಕ್ಕಂತೂ ಎಲ್ಲರೂ ಜನರು ಎಷ್ಟು ಬಂದಿದ್ದಾರೆ, ಎಷ್ಟು ಸ್ಟಾಲ್ ಹಾಕಿದ್ದಾರೆ ಅಂತ ನೋಡೋಣ. ಇಲ್ಲಿ ನೋಡ್ಬೋದು ತಿನಿಸುಗಳ ಅಂಗಡಿಗಳಿವೆ. ಆಮೇಲೆ ಇದು ಕಿವಿದೆಲ್ಲ ನಲ್ವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿಗೆ ಮಾರ್ತಿದ್ರು. ನೋಡ್ಬೋದು ನಲ್ವತ್ತು ರೂಪಾಯಿಗೆ ಎಷ್ಟು ಚೆಂದ ಇದೆ. ಆಮೇಲೆ ಕೀ ಚೈನ್ಸ್ ಕೂಡ ತುಂಬ ಜನ ಇಲ್ಲಿ ಕೀ ಚೈನ್ಸ್ ಮಾರ್ತಿದ್ರು. ತುಂಬ ಚೆನ್ನಾಗಿದೆ ಇದು ಕಲೆಕ್ಷನ್ಸ್. ಆಮೇಲೆ ಇದು ಇಪ್ಪತ್ತು ರೂಪಾಯಿಗೆ ಪ್ಲಾಸ್ಟಿಕ್ ಸಾಮಾನುಗಳು. ಇದು ಪಾಟಿನ ನಾನು ಕೇಳಲಿಲ್ಲ, ಆದರೆ ಕೆಲವು ಪ್ಲಾಸ್ಟಿಕ್ ಐಟಮ್ಗಳು ಇಪ್ಪತ್ತು ಐವತ್ತು ರೂಪಾಯಿ ಹಾಗೆ ಇರುತ್ತೆ. ನೀವು ನೋಡ್ಬೋದು ಎಲ್ಲ ಮನೆಗೆ ಬೇಕಾದ ಸಾಮಗ್ರಿಗಳು, ಪಾಟ್ಗಳು ಎಲ್ಲ ಇವೆ ಇದರಲ್ಲಿ.
ಆಮೇಲೆ ಇದು ಕಿವಿದು ಆರ್ನಮೆಂಟ್ಸ್ ನೀವು ನೋಡ್ಬೋದು ಎಷ್ಟಿದೆ ಅಂತ. ಆಮೇಲೆ ಬ್ಯಾಗ್ಗಳು, ನಾನು ಪ್ರೈಸ್ ಕೇಳಲಿಕ್ಕೆ ಹೋಗಲಿಲ್ಲ, ಆದರೆ ಎಷ್ಟು ಕೀ ಚೈನ್ ಇದು ಬ್ಯಾಗ್ ಎಲ್ಲ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಆಮೇಲೆ ಇಲ್ಲಿ ಶಂಖ ಅದೆಲ್ಲ ಮಾರ್ತಿದ್ರು. ಟಾಯ್ಸ್ ಕೂಡ ನೀವು ನೋಡ್ಬೋದು, ತುಂಬ ಟಾಯ್ಸ್ ನಾನು ಇವತ್ತು ನೋಡಿದ್ದೇನೆ ಈ ಸಲ ದಸರಾದಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ಚೈನ್ಸ್. ಮತ್ತು ಇದು ನೋಡಿ ಇಪ್ಪತ್ತು ರೂಪಾಯಲ್ಲಿ ತುಂಬ ವೆರೈಟಿ ನಿಮಗೆ ಸಿಗುತ್ತೆ. ಪಾತ್ರೆಗಳು, ಪ್ಲಾಸ್ಟಿಕ್ ಉಪಕರಣಗಳು. ಆಮೇಲೆ ನೋಡ್ಬೋದು ನೀವು ಇಲ್ಲಿ ಬ್ಯಾಗ್ ಕೂಡ ಮಾರ್ತಿದ್ರು. ಇದು ಕಾಟನ್ ಬಟ್ಟೆ, ತುಂಬ ಕ್ವಾಲಿಟಿ ಒಳ್ಳೆ ಇತ್ತು. ಇದಕ್ಕೆ ಅವರು ಕೇವಲ ಇನ್ನೂರ ಐವತ್ತು ಹೇಳ್ತಿದ್ರು. ಸೊ ಅದರಲ್ಲಿ X L, double X L, small ಎಲ್ಲ ಸೈಜ್ ಇದೆ. ಅದು ಕುರ್ತಾ ಸೆಟ್ ನಿಮಗೆ ತುಂಬ ಬೆಸ್ಟ್ ಇತ್ತು. ಆದರೆ ಕೈ ಮಾತ್ರ ನೀವು ನೋಡ್ಬೋದು, ಈಗ ದೊಡ್ಡ ಸೈಜಸ್ಗೆ ಕೈ ಸ್ವಲ್ಪ ಸಪೂರ ಇತ್ತು. ಅದಕ್ಕೆ ನಾನು ತಗೊಳ್ಳಿಕ್ಕೆ ಹೋಗಲಿಲ್ಲ. ಡಬಲ್ ಸ್ಟಿಚ್ ಇದೆಯಾ ಇಲ್ಲ ಅಂತ ನೋಡಲಿಲ್ಲ. ಇಲ್ಲದಿದ್ದರೆ ನೀವು ಡಬಲ್ ಸ್ಟಿಚ್ ಮಾಡಬೇಕಾಗುತ್ತೆ. ಆದರೆ ಮೆಟೀರಿಯಲ್ ನಾನು ಚೆಕ್ ಮಾಡಿದೆ, ಅದು ಒಳ್ಳೆಯೇ ಇತ್ತು. ಇಲ್ಲಿ ನೀವು ನೋಡ್ಬೋದು ಫೋಲ್ಡೇಬಲ್ ಸ್ಟೀಲ್ ನೀವು ಬಾಸ್ಕೆಟ್ ಅಥವಾ ಈ ಥರ ನೋಡಿ ಫ್ರೂಟ್ಸ್ ಇಡಲಿಕ್ಕೆ ಅದೆಷ್ಟು ಚೆನ್ನಾಗಿ ಫೋಲ್ಡ್ ಆಗ್ತಿದೆ ನೋಡ್ಬೋದು ನೀವು. ಆಮೇಲೆ ಇವರ ಹತ್ರ ಇದು ಕೂಡ ಇತ್ತು ಫ್ಯಾನ್ ಕ್ಲೀನ್ ಮಾಡಲಿಕ್ಕೆ. ಸೊ ನಾನೇನು ತಗೊಳ್ಳಿಲ್ಲ. ಇಲ್ಲಿ ನೀವು ನೋಡ್ಬೋದು ಎಷ್ಟು ಉದ್ದ ಬೇಕಿದ್ರೂ ಮಾಡ್ಬೋದು. ಮಸಾಜರ್ ಇತ್ತು. ಆಮೇಲೆ ಇದು ಸ್ಟೀಲ್ ಪಾತ್ರೆಗಳೆಲ್ಲ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿಗೆಲ್ಲ ನೋಡ್ಬೋದು, ಚೆನ್ನಾಗಿದೆ ಟಿಫಿನ್ ಬಾಕ್ಸ್ ಅದೆಲ್ಲ. ಓಕೆ, ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡಲು.